ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡಲಿ, ದೇವರು ಜಯ ಕೊಡ್ಲಿ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತಾರನೇ ಅಧ್ಯಾಯ ನಾಲ್ಕನೇ ವಚನ.
ಹ್ಮ್ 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 ಯೆಹೋವನಲ್ಲಿ ಹ್ಮ್ ಹ್ಮ್
ಯೆಹೋವನಲ್ಲಿ ಸದಾ ಭರವಸೆವಿಡಿರಿ, ಯಾಹೂ ಯೆಹೋವನ ಶಾಶ್ವತವಾಗಿ ಆಶ್ರಯಗಿರಿಯಾಗಿದ್ದಾನೆ.
ಹ್ಮ್ ಆಮೇನ್, ಹಲ್ಲೆಲೂಯಾ.
ಆಮೇನ್ ಹಲ್ಲೆಲೂಯಾ.
ಸದಾ ಭರವಸೆ ಇಡಿಬೇಕು.
ಆಮೇನ್ ಹಲ್ಲೆಲೂಯಾ.
ಭರವಸೆ ಅಂತಂದ್ರೆ ಏನು? ನಂಬಿಕೆ.
ಹಲ್ಲೆಲೂಯಾ. ಆಮೇನ್.
ಸದಾ ನಂಬಿಕೆದಲ್ಲಿ ಇರಬೇಕು.
ಆಮೇನ್. ಆಮೇನ್.
ನಂಬಿಕೆ ಕಮ್ಮಾಗಬಾರ್ದು.
ಹಲ್ಲೆಲೂಯಾ.
ನಂಬಿಕೆ ಏನಾಗ್ಬೇಕು? ಹೆಚ್ಚಾಗಬೇಕು.
ಆಮೇನ್.
ನಂಬಿಕೆ ನಾವು ಲೋಕದಾಗ ಇಡ್ತೀವಿ, ಎಲ್ಲರ ಬಲ್ಲಿ ಒಂದು ನಂಬಿಕೆ ಇರ್ತದ. ಅವ್ರ ಬಲ್ಲಿ ಒಂದು ನಂಬಿಕೆ, ಇವ್ರ ಬಲ್ಲಿ ಒಂದು ನಂಬಿಕೆ, ನಂಬಿಕೆ ಬೇರೆ ಬೇರೆ ಆ ಮನುಷ್ಯನಲ್ಲಿ ವಾಸ ಮಾಡ್ತದ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸೊ ನಿಮ್ಮ ನಂಬಿಕೆ ಏನಾದ ದೇವರಲ್ಲಿ ಇರ್ಬೇಕು, ಅದು ಸದಾ ಆಗಿರ್ಬೇಕು.
ಆಮೇನ್. ಹಲ್ಲೆಲೂಯಾ. ಆಮೇನ್.
ಒಂದು ಐದು ನಿಮಿಷದ ನಂಬಿಕೆ ಅಲ್ಲ, ಒಂದು ದಿವಸದ ನಂಬಿಕೆ ಅಲ್ಲ, ಒಂದು ತಿಂಗಳದ ನಂಬಿಕೆ ಅಲ್ಲ, ಒಂದು ವರ್ಷದ ನಂಬಿಕೆ ಅಲ್ಲ, ಸದಾ ನಂಬಿಕೆದಾಗ ಇರಬೇಕು.
ಆಮೇನ್.
ನನ್ನ ದೇವರು ನನಗೆ ಸಹಾಯ ಮಾಡ್ತಾನಂತ ಸದಾ ನಂಬಿಕೆ ಇರಬೇಕು. ನಂಬಿಕೆ ಕಮ್ಮಾಗಬಾರ್ದು, ನಂಬಿಕೆ ಹೆಚ್ಚಾಗ್ಬೇಕು. ಆಗ ಸದಾ ನಂಬಿಕೆದಾಗ ನೀನ್ ಇದ್ದೆ ಅಂತಂದ್ರೆ ನಂಬಿಕೆ ಬೆಳೀತಾ ಹೋಗ್ತದ.
ಆಮೇನ್.
ಸದಾ ಇರ್ಲಿಲ್ಲ ಅಂತಂದ್ರೆ ನಂಬಿಕೆ ನಂಬಿಕೆ ಕಮ್ಮಾಗ್ತಾ ಬರ್ತದ, ದೇವರಿಂದ ನಂಬಿಕೆ ದೂರ ಆಗಿಬಿಡ್ತದ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ದೇವರು ಏನೇ ಮಾಡ್ತಿರ್ತಾನ ಒಳ್ಳೇದೇ ಮಾಡ್ತಾನ, ಕೆಟ್ಟದಂತ್ರ ಮಾಡೋ ದೇವರಲ್ಲ. ದೇವರು ನಿನಗಾಗಿ ಪ್ರಾಣ ಕೊಟ್ಟನ, ರಕ್ತ ಸುರಿಸ್ಯಾನಂತಂದ್ರೆ ನಿನಗ ಸಹಾಯ ಮಾಡಕ್ಕೆ, ನಿನಗ ಬೆಳೆಸಕ್ಕ.
ಆಮೇನ್. ಹಲ್ಲೆಲೂಯಾ.
ನಿನ್ನ ಬಳಿ ನಂಬಿಕೆ ಏನಾದೋ, ನನ್ನ ದೇವರು ನನಗೆ ಕೊಡ್ತಾನ, ನನ್ನ ದೇವರು ನನಗೆ ಸಹಾಯ ಮಾಡ್ತಾನ, ನನ್ನ ದೇವರು ನನಗೆ ನಡೆಸ್ತಾನ, ನನ್ನ ದೇವರು ನನಗೆ ಬೆಳೆಸ್ತಾನಂತ ದೇವರ ಹತ್ರನೇ ನಂಬಿಕೆ ಇಡ್ಬೇಕು. ಇನ್ನವ ಬೇರೆ ಎಲ್ಲಿ ಇಲ್ಲ.
ಆಮೇನ್.
ನೀ ಯಾವ ವಿಶ್ವಾಸ ಹೆಂಗ ಮಾಡಿದಿ ದೇವರ ಹತ್ರ ಬರುವಾಗ? ಯಾ ಯಾ ನಂಬಿಕೆಲಿಂತ ಬಂದಿದಿ, ಹೆಂಗ ನಂಬಿಕೆ ಇಟ್ಟಿದಿ? ನನ್ನ ದೇವರು ಬಿಡುಗಡೆ ಕೊಡ್ತಾನ, ಮಾಟ ಮಂತ್ರದಾಗ ನಾ ಒಳಗಾಗಿದ್ಯಾ ಬಿಡುಗಡೆ ಕೊಟ್ಟಾನ, ನಾನು ರೋಗದಾಗ ಒಳಗಾಗಿದ್ಯಾ ಬಿಡುಗಡೆ ಕೊಟ್ಟಾನ, ನಾನು ಸಾಲದಾಗ ಒಳಗಾಗಿದ್ಯಾ ಬಿಡುಗಡೆ ಕೊಟ್ಟಾನ, ನಾನು ಚಟದಾಗ ಕುಡಿಯತನಾಗ ಗುಟ್ಕ ತಿನ್ನೋದ್ರಾಗ ಬೀಡಿ ಸಿಗರೇಟ್ ಸೇದ್ರಾಗ ಅನೇಕ ದುಷ್ಟಾತ್ಮದಾಗ ಒಳಗಾಗಿದ್ಯಾ ದೇವರು ಬಿಡುಗಡೆ ಕೊಟ್ಟನ. ಹೆಂಗ ನೀನು ನಂಬಿಕೆ ಇಟ್ಟಿದಿ, ದೇವರು ನಿನಗೆ ಬಿಡುಗಡೆ ಕೊಟ್ಟನ. ಆ ನಂಬಿಕೆ ಹಿಂಗೆ ಕಾಯಂ ಇರ್ಬೇಕು, ಕಮ್ಮಾಗಬಾರ್ದು ನಂಬಿಕೆ.
ಆಮೇನ್. ಹಲ್ಲೆಲೂಯಾ.
ದೇವರು ನೀನು ಮೊದಲು ಪ್ರಾರ್ಥನಾ ಮಾಡಿ ಕೇಳಿದ ದೇವರ ಹತ್ರ ನಿನಗೆ ಪ್ರಾರ್ಥನೆ ಬರ್ತಿದಿಲ್ಲ ಅಂತಂದಾಗ ದೇವರು ನಿನ್ನ ಇಟ್ಟ ನಂಬಿಕೆಲಿಂತಾನೇ ಬಿಡುಗಡೆ ಕೊಟ್ಟನ.
ಆಮೇನ್.
ಈಗ ಇನ್ನೂ ಪ್ರಾರ್ಥನೆ ಮಾಡ್ತಾ ಇದೀವಿ, ನಾನು ಪ್ರಾರ್ಥನೆ ಮಾಡ್ತಾ ಇದೀನಿ, ನೀವು ಪ್ರಾರ್ಥನೆ ಮಾಡ್ತೀವಿ. ಸೊ ನಂಬಿಕೆ ಹೆಚ್ಚಾಗಬೇಕು, ಕಮ್ಮಿ ಆಗಬಾರ್ದು.
ಆಮೇನ್.
ನನ್ನ ಜೀವನದಾಗ ಪ್ರಾರ್ಥನೆ ಎಂಬುದು ನಮಗ ಗೊತ್ತಿದಿಲ್ಲ.
ಹಲ್ಲೆಲೂಯಾ.
ದೇವರಂಬುದೇ ನನಗೆ ಗೊತ್ತಿದ್ದಿಲ್ಲ, ಪರಮಾತ್ಮನ ಬಗ್ಗೆ ಗೊತ್ತಿದ್ದಿಲ್ಲ.
Hallelujah.
ನಾನು ಈ ಓದು ಸಭೆ ಚರ್ಚಿಗೆ ಹೋಗಿದ್ದು ಗೊತ್ತು, ಅಲ್ಲಿ ಏನು ನನಗೆ ಗೊತ್ತಿಲ್ಲ. ಹೆಂಗ ಬಿಡುಗಡೆ ಕೊಟ್ಟ? ಒಂದು ಹೋದ್ರೆ ಬಿಡುಗಡೆ ಆಗ್ತದಂತ ನಂಬಿಕೆ.
Amen. Hallelujah.
ಪ್ರಾರ್ಥನಾ ಬರ್ಲಾರ್ದ ವ್ಯಕ್ತಿ ನಾನು, ಆರಾಧನೆ ಬರ್ಲಾರ್ದ ವ್ಯಕ್ತಿ ನಾನು, ಗಾನ ಒಂದು ಗಾನ ಕಲ್ತೇ ಇಲ್ಲ.
Hallelujah. Hallelujah.
Hallelujah, ಏನು ಗೊತ್ತಿಲ್ಲ. ಹೋದ ತಕ್ಷಣ ಬಿಡುಗಡೆ ಹಾಕೊಟ್ಟ. ದೇವರಿಗೆ ಸ್ತೋತ್ರ. ಒಂದು ನಂಬಿಕೆ, ಯೇಸು ಸ್ವಾಮಿ ಬಳಿ ಹೋದಾಗ ಬಿಡುಗಡೆ.
Amen. Hallelujah.
ಅವಾಗ ನಮ್ಗೆ ಏನು ಗೊತ್ತಿಲ್ಲಾರ್ದೆ ನಾವು ಹೋದಾಗ ಬಿಡುಗಡೆ ಕೊಟ್ಟ. ಈಗ ನಮಗ ಪ್ರಾರ್ಥನಾ ಗೊತ್ತದ, ಈಗ ನಮಗೆ ವಾಕ್ಯ ಗೊತ್ತದ, ಈಗ ನಮಗೆ ಆರಾಧನೆ ಮಾಡೋದು ಗೊತ್ತದ. ಈಗ ಈ ವಾಕ್ಯ ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ಬಿಡುಗಡೆ ಕೊಡ್ತಾರಂತ ಒಂದು ನಂಬಿಕೆ ಅದ. ಈಗ ಸದಾ ಹೆಚ್ಚಾಗಬೇಕು, ನಾವು ಕಮ್ಮಾಗಬಾರ್ದು.
Amen. Hallelujah.
ಗೊತ್ತಿರ್ಲಾರ್ದಾಗೆ ನಮ್ಮ ಜೀವನಗ ದೇವರು ಅನೇಕ ರೀತಿಲಿಂತ ನಮಗೆ ಸಹಾಯ ಮಾಡ್ಯಾನ. ಈಗ ನಮಗೆ ಗೊತ್ತಾಗ್ಯದ, ಕೈ ಬಿಡೋ ದೇವರಲ್ಲ, ಕೈ ಹಿಡಿದು ನಡ್ಸೋ ದೇವರು.
Amen.
ನಿಮ್ಮ ನಂಬಿಕೆ ಕಮ್ಮ ಆದ್ರೆ ದೇವರೇನು ನಿಮಗೇನು ಬಿಡೋದಿಲ್ಲ, ದೇವರೇನು ತಳ್ಳೋದಿಲ್ಲ.
Hallelujah.
ಆಗ ಕೆಲ್ಸ ಲೇಟ್ ಆಗ್ತಾವ, ಆಗ ಕೆಲ್ಸ ನಿಂದಿರ್ತದ.
Hallelujah. Hallelujah.
ನಂಬಿಕೆದಾಗ ಇದ್ದೆ ಅಂದ್ರೆ ದೇವರಿಗೆ ಸ್ತೋತ್ರ. ಆ ಸಮಯಗ, ಆ ದಿವ್ಸಕ್ಕ, ಆ ತಿಂಗಳಗ, ಆ ವರ್ಷಕ್ಕ ಮ್ಯಾಚ್ ಆಗಿ ದೇವರು ಕೊಡ್ತಾನ.
Amen.
ಒಂದು ದಿವ್ಸಕ್ಕಾಗಿ ನಂಬಿಕೆ ಇಡುವಂತ ದೇವರು ಹೇಳ್ತಾ ಇಲ್ಲ, ಒಂದು ತಿಂಗಳಿಗಾಗಿ ನಂಬಿಕೆ ಇಡುವಂತ ದೇವರು ಹೇಳ್ತಾ ಇಲ್ಲ, ವರ್ಷಕ್ಕಾಗಿ ನಂಬಿಕೆ ಇಡಂತ ಹೇಳ್ತಾ ಇಲ್ಲ.
Hallelujah.
ಸದಾ ನಂಬಿಕೆದಾಗಿರು.
Amen.
ನೀನು ನಡಿವಾಗ ಬಿ ಒಂದು ನಂಬಿಕೆ ಇರಬೇಕು, ನೀನು ಕೂತ್ಕವಾಗ ಒಂದು ನಂಬಿಕೆ ಇರಬೇಕು, ನೀನು ಮಾತಾಡುವಾಗ ನಂಬಿಕೆ ಇರಬೇಕು, ದೇವರ ಸನ್ನಿಧಿಯಲ್ಲಿ ಬೇಡುವಾಗ ಬಿ ನಂಬಿಕೆ ಇರಬೇಕು.
Hallelujah. Amen.
ನೀನು ಬೇಡ ಸನ್ನಿಧಿಯಲ್ಲಿ ಕುಂತು ಬೇಡುವಾಗ, ದೇವರ ಹತ್ರ ಕೇಳುವಾಗ ಒಂದು ನಂಬಿಕೆ ಇರ್ಬೇಕು, ನನ್ನ ದೇವರು ನನಗಾಗಿ ಕೊಟ್ಟ.
Hallelujah. Amen.
ನಂಬಿಕೆ ಇಲ್ಲಾರ್ದ ಪ್ರಾರ್ಥನೆ ದೇವರಿಗೆ ಮೆಚ್ಚಕ್ಕಾಗೋದಿಲ್ಲ.
Amen.
ನಂಬಿಕೆ ಇಲ್ಲಾರ್ದ ಪ್ರಾರ್ಥನೆ ದೇವರು ಕೂಡ ಮಾತಾಡಕ್ ಆಗೋದಿಲ್ಲ. ನೀ ನಂಬಿಕೊಂಡು ಏನೇನು ಪ್ರಾರ್ಥನೆಯಲ್ಲಿ ಬೇಡ್ತೀಯೋ ಅದನ್ನೆಲ್ಲ ಹೊಂದುತ್ತಿದಿ.
Hallelujah. Amen.
ನೀನು ಎಲ್ಲ ದೇವರಲ್ಲಿಂತ ದೇವರು ನಿನಗೆ ಕೊಡ್ತಾನ, ದೇವರು ಖುದ್ದು ಸಹಾಯ ಮಾಡ್ತಾನ. ನಂಬಿಕೆ ಇಲ್ಲ ಅಂತಂದ್ರೆ ಪ್ರಾರ್ಥನಾ ಬರೋದೇ ಇಲ್ಲ.
Amen. Hallelujah.
ನಂಬಿಕೆ ಇಲ್ಲ ಅಂತಂದ್ರೆ ದೇವರ ದರ್ಶನ ಕಾಣೋದಿಲ್ಲ.
Amen. Hallelujah.
ನಂಬಿಕೆ ಇಲ್ಲ ಅಂತಂದ್ರೆ ದೇವರು ಕೂಡ ಮಾತಾಡಕ್ ಆಗೋದಿಲ್ಲ. ನಂಬಿ ಪ್ರಾರ್ಥನಾ ಮಾಡು, ಅದು ಒಂದ್ ದಿವ್ಸಕ್ಕಲ್ಲ, ಸದಾ ನಂಬಬೇಕು.
Amen.
ನಾ ನಂಬಿದ್ಯಾ ನನಗೆ ಕೊಟ್ಟ, ಮತ್ತೆ ನಾನು ಬಿಟ್ಟೆ ಅಲ್ಲ, ಮತ್ತೆ ನಂಬಿಕೆ ಮತ್ತೆ ಮಾಡ್ತೀನಿ, ಮತ್ತೆ ಬಿಡ್ತೀನಿ, ಮತ್ತೆ ಇಲ್ಲ, ಸದಾ ನಂಬಿಕೆ.
Amen. Hallelujah. Amen. Hallelujah.
ನನ್ನ ದೇವರು ನನ್ನ ಜೀವನದಾಗ ಕಾರ್ಯ ಮಾಡ್ತಾರಂತ ನಂಬಿಕೆ ಇರಬೇಕು.
Amen.
ಬಿಟ್ಟು ಮತ್ತೆ ಪ್ರಾರ್ಥನಾ ಮಾಡಿದೆ, ಮತ್ತೆ ಬಿಟ್ಟೆ, ಮತ್ತೆ ಪ್ರಾರ್ಥನಾ ಮಾಡಿದೆ, ನಂಬಿಕೆ ಕಮ್ಮಾದಂಗೆಲ್ಲ ದೂರ ಆದೆ, ನಂಬಿಕೆ ಮತ್ತೆ ದೇವರ ಚಮತ್ಕಾರ ಮಾಡಿದೆ, ಮತ್ತೆ ಬೆಳೆದೆ, ಎಲ್ಲ ಸದಾ ಒಂದೇ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ದಾಗ ಒಂದು ಪರ್ಸೆಂಟ್ ಬಿ ನಂಬಿಕೆ ಕಮ್ಮಾಗ್ಬಾರ್ದು.
Amen.
ಕಷ್ಟ ಇರ್ಲಿ, ದುಃಖ ಇರ್ಲಿ, ಆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಂಬಿಕೆ ಹೆಚ್ಚಾಗಬೇಕು, ಅದ್ರದ್ದು ಕಮ್ಮಾಗಬಾರ್ದು. ಆಮೇನ್, ಹಲ್ಲೆಲೂಯಾ. ದೇವರು ನಿಮ್ಮ ನಂಬಿಕೆ ತಕ್ಕಂತ ದೇವರು ಜಯ ಕೊಡಕತ್ತಾನ.
Amen.
ನೀನು ನಂಬಿದ ಪ್ರಾರ್ಥನದಾಗ ದೇವರ ಹತ್ರ ಏನೇನು ಬೇಡಿದಿ ಅದ್ರ ತಕ್ಕ ಅಂತಾನೆ ದೇವರು ನಿನಗೆ ಉತ್ತರ ಕೊಡಕತ್ತಾನ.
Hallelujah. Amen. Hallelujah.
ಅದ್ರ ತಕ್ಕ ಅಂತಾನೆ ದೇವರು ನಿನಗೆ ಸಹಾಯ ಮಾಡಕತ್ತಾನ.
Hallelujah.
ದೇವರ ಮಗಳೇ, ನಿನ್ನ ಒಟ್ಟಿಗೆ ದೇವರು ಮಾತಾಡ್ತಾನೆ. ಏನಂತ?
Amen.
ನೀನು ಮಾಡಿದ ಪ್ರಾರ್ಥನೆಗ ನಂಬಿಕೆ ಇಟ್ಟು ದೇವರಿಗೆ ಸ್ತೋತ್ರ, ಅದ್ರಾಗೆ ಗೆಲುವು ಕೊಡಕತ್ತಾನ.
Amen.
ನೀನ್ ಏನಂತ ಪ್ರಾರ್ಥನೆ ಮಾಡಿದಿ, ನೀನ್ ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿದಿ, ಏನು ನಂಬಿಕೆ ಇಟ್ಟು ಉಪವಾಸ ಮಾಡಿದಿ, ದೇವರು ನಿನಗೆ ಜಯ ಕೊಡಕತ್ತಾನ.
Hallelujah. Amen.
ಆ ನಂಬಿಕೆಲಿಂತ ಸಿಕ್ಕದ ಪ್ರಾರ್ಥನದ ಉತ್ತರ ಸಿಕ್ಕದ ಮೇಲೆ ಮತ್ತೆ ನಂಬಿಕೆ ಕಮ್ಮಾಗ್ಬಾರ್ದು, ಹೆಚ್ಚಾಗಲಿ, ಅದು ಸದಾ ಆಗಿರಬೇಕು.
Hallelujah. Amen.
ಆಮೇನ್, Hallelujah.
Amen.
ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸಿ.
ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತಾರನೇ ಅಧ್ಯಾಯ ನಾಲ್ಕನೇ ವಚನ.
ಹೌದು ರಾಜ, ಸ್ತೋತ್ರ.
ಕರ್ತನೆ, ಯೆಹೋವನಲ್ಲಿ ಸದಾ ಭರವಸೆ ಇಡ್ರಿ, ಯೆಹೋವನು ಶಾಶ್ವತವಾಗಿ ಆಶ್ರಯ ಗಿರಿಯಾಗಿದ್ದಾನೆಂಬುದಾಗಿ ಒಳ್ಳೆ ವಾಕ್ಯ ಕೊಟ್ಟಿದ್ದಿ ಕರ್ತನೆ. ನೀ ಯಾಹುವಾಗಿದ್ದಿ ಕರ್ತನೆ, ನನ್ನ ನಾಮಧೇಯ ಯಾಹು ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟದ ರಾಜ.
ಹೌದು ರಾಜ, ಸ್ತೋತ್ರ. ಯೇಸು ಕ್ರಿಸ್ತ.
ತಂದೆಯಾದ ದೇವ, ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ. ನಾವು ನಿನ್ನಲ್ಲೇ ಭರವಸೆ ಇಡೋರಾಗ್ಬೇಕು ಸ್ವಾಮಿ.
ಯೇಸು ಸ್ತೋತ್ರ.
ಹಾಲೆಲೂಯ ಕರ್ತನೆ, ಸದಾ ನಮ್ಗೆ ಆಶ್ರಯ ಗಿರಿಯಾಗಿ ನಡೆಸುವಂತ ದೇವರನ್ನಾಗಿದ್ದೀರಿ.
ಹೌದು ತಂದೆ, ಸ್ತೋತ್ರ.
ನಮ್ಮನ್ನು ಮರೆ ಮಾಡಿ ಆಶೀರ್ವದಿಸು ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord. Praise.